ಇನ್ನು BJP ಈ ಚುನಾವಣೆಯಲ್ಲಿ, ಅಂದ್ರೆ ದೆಹಲಿಯ ಚುನಾವಣೆಯಲ್ಲಿ ಯಾರ್ಯಾರು ಘಟಾನುಘಟಿ ನಾಯಕರು ಅಂತ ಹೇಳ್ಕೊಳ್ತಾ ಇದ್ರು, ದೆಹಲಿಯಲ್ಲಿ ಅಭಿವೃದ್ಧಿಯ ಮಹಾಪೂರ, ಈವರೆಗೂ ಕಾಣದಂತಹ ಮಹಾನ್ ನಾಯಕರು ಅಂತ ಯಾರ್ಯಾರನ್ನ ಹೇಳಿಕೊಳ್ತಾ ಇದ್ರು, ತಮ್ಮ ಬೆನ್ನನ್ನ ತಾವು ತಟ್ಕೊಳ್ತಾ ಇದ್ರು, ಅಂಥವರನ್ನೇ ಮಣ್ಣು ಮುಕ್ಕಿಸ್ಬಿಡ್ತು. ಸೋಲ್ಸೋದಕ್ಕೆ ಅಸಾಧ್ಯ ದೆಹಲಿಯ ಒಂದು ಅಖಾಡದಲ್ಲಿ, ಅದರಲ್ಲೂ ನ್ಯೂ ಡೆಲ್ಲಿ ಏನಿದೆ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲ್ಸೋದು ಅಸಾಧ್ಯ ಅಂತ ಏನು ಹೇಳಲಾಗ್ತಾ ಇತ್ತು, ಅದೇ ಒಂದು ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷವನ್ನ ಹೇಳ ಹೆಸರಿಲ್ಲದಂತೆ BJP ಮಣ್ಣು ಮುಗಿಸಿದೆ. ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಂತಹ ಒಂದು ಕ್ಷೇತ್ರಗಳು, ಅರವಿಂದ್ ಕೇಜ್ರಿವಾಲ್ ಅವರ ಒಂದು ಸ್ಟ್ರಾಟಜಿಯನ್ನ ನಾವು ನೋಡ್ತಾ ಇದ್ವಿ. ನೇರವಾಗಿ ಅವರು ಬರೆದು ಕೊಡ್ತಾ ಇದ್ರು ಹೆಸರನ್ನ, ಇಂತಹ ಇಂಥ ಕ್ಷೇತ್ರಗಳಲ್ಲಿ ನೂರಕ್ಕೆ ನೂರು ನಾವು ಗೆಲ್ತೀವಿ, ನೂರಕ್ಕೆ ಇನ್ನೂರು ಪರ್ಸೆಂಟ್ ಗೆಲ್ತೀವಿ, ಅದೇ ರೀತಿಯಾಗಿ ಇಂತಿಂತಹ ನಾಯಕರೇ ಸೋಲ್ತಾರೆ, ಬೇಕಾದ್ರೆ ನೋಡ್ಕೊಳ್ಳಿ ನೀವು, BJP ಆಗಿರಬಹುದು, Congress ಆಗಿರಬಹುದು, ಇಂತಿಂತಹ ನಾಯಕರೇ ಸೋಲ್ತಾರೆ, ಮಾಜಿ ಸಿ ಎಂಗಳೇ ಸೋಲ್ತಾರೆ, ಅಧ್ಯಕ್ಷರೇ ಜಿಲ್ಲಾ ರಾಜ್ಯಾಧ್ಯಕ್ಷರೇ ಸೋಲ್ತಾರೆ ಅಂತ ಅವರ ಹೆಸರುಗಳನ್ನ ಏನು ಬರೆದು ಕೊಡ್ತಾ ಇದ್ರು, ಆ ಕಾನ್ಫಿಡೆನ್ಸ್ ಏನಿತ್ತು, ಆ ಕಾನ್ಫಿಡೆನ್ಸ್ ಈ ಬಾರಿ ಹೇಳ ಹೆಸರಿಲ್ಲದಂತಾಯಿತು. ಸ್ಕೂಲ್ಗಳನ್ನು ನಾವು ತುಂಬಾ ಅಭಿವೃದ್ಧಿ ಮಾಡಿದಿ ಮಾಡಿದೀವಿ. ಮನೀಶ್ ಸಿಸೋಡಿಯಾ ತುಂಬಾ ಒಳ್ಳೆ ಡಿ ಸಿ ಎಮ್ಮು, ಅದೇ ರೀತಿಯಾಗಿ ತುಂಬಾ ಅಭಿವೃದ್ಧಿ ಮಾಡಿದ್ರು ಸ್ಕೂಲ್ನಲ್ಲಿ ಅಂತ ಏನ್ ಹೇಳ್ತಾ ಇದ್ರು, ಅದೇ ಮನೀಶ್ ಸಿಸೋಡಿಯಾ ಹೇಳ ಹೆಸರಿಲ್ಲದಂತೆ ಸೋಲನ್ನ ಕಂಡ್ರು. ಅದೇ ರೀತಿಯಾಗಿ ಅರವಿಂದ್ ಕೇಜ್ರಿವಾಲ್ ಈವರೆಗೆ ರಾಷ್ಟ್ರ ರಾಜಕಾರಣದಲ್ಲಿ ಯಾರು ಕೇಳದೇ ಇರುವಂತಹ ಒಂದು ಹೆಸರು, ಮ್ಯಾಜಿಕ್ ಮ್ಯಾನ್ ಅಂತ ಕರೀತಾ ಇದ್ರು ಅವರನ್ನ. ದೆಹಲಿಯಲ್ಲಿ ಮ್ಯಾಜಿಕ್ ಮಾಡಿದ್ರು, ರಾಷ್ಟ್ರ ರಾಜಕಾರಣದಲ್ಲಿ ತಮ್ಮ ಹೆಸರನ್ನ ತುಂಬಾ ಕಡಿಮೆ ಸಮಯದಲ್ಲಿ ತಂದಂತಹ ನಾಯಕ ಅಂತ ಏನ್ ಹೇಳಲಾಗ್ತಾ ಇತ್ತು, ಅರವಿಂದ್ ಕೇಜ್ರಿವಾಲ್ ಅವರು ಹೇಳ ಹೆಸರಿಲ್ಲದಂತೆ ಸೋತರು. ಮೂರು ಸಾವಿರ ಮತಗಳಿಂದ ಅರವಿಂದ್ ಕೇಜ್ರಿವಾಲ್ ಅವರು ಸೋತಿದ್ದಾರೆ. ಇನ್ನು ಅದೇ ರೀತಿಯಾಗಿ ಎಂಟು ಸಾವಿರದ ಮುನ್ನೂರ ಅರವತ್ತೆಂಟು ಮತಗಳಿಂದ ಸೋಮನಾಥ್ ಭಾರತಿ ಅವರು ಕೂಡ ಸೋಲನ್ನು ಕಂಡಿದ್ದಾರೆ. ಇಪ್ಪತ್ತು ಸಾವಿರದ ಏಳುನೂರ ತೊಂಬತ್ತೆಂಟು ಮತಗಳ ಅಂತರದಲ್ಲಿ ಸತ್ಯೇಂದ್ರ ಜೈನ್ ಅವರು ಕೂಡ ಸೋಲನ್ನು ಕಂಡಿದ್ದಾರೆ. ಇನ್ನು ಐನೂರ ಎಪ್ಪತ್ತೆರಡು ಮತಗಳಿಂದ ಅಂತರದಿಂದ ಮನೀಶ್ ಸಿಸೋಡಿಯಾ ಅವರು ಹೇಳ ಹೆಸರಿಲ್ಲದಂತೆ ಹೀನಾಯವಾಗಿ ಸೋಲ ಕಂಡಿದ್ದಾರೆ. ಅಲ್ಕಾ ಲಂಬಾ ಅವರು ಮೂವತ್ತೆಂಟು ಸಾವಿರ ಮತಗಳು, ಕಡಿಮೆ ಮತಗಳ ಇವು. ಅಲ್ಕಾ ಲಂಬಾ ಅವರು ಕೂಡ ತಮ್ಮ ಛಾಪನ್ನ ಮೂಡಿಸಿದ್ರು ದೆಹಲಿ ಒಂದು ಚುನಾವಣೆಯಲ್ಲಿ. ಅವರೂ ಕೂಡ ಮೂವತ್ತೆಂಟು ಸಾವಿರದ ನೂರ ಐವತ್ಮೂರು ಮತಗಳ ಅಂತರದಿಂದ ಸೋತಿದ್ದಾರೆ.